So hello guys, welcome back to Kittu Vlogs. ಇವತ್ತು ಅಮ್ಮನ ಬರ್ಡೇ ಅದ. ಆಮೇಲೆ ಅದಕ್ಕೆ ನಾನು ಹೆಲ್ದಿ ರೆಸಿಪಿ ಟ್ರೈ ಮಾಡತ್ತೀನಿ ಹೊಸದು. ನಿಮ್ಗೆ ಅದು ತೋರಿಸ್ತೀನಿ. ಆಮೇಲೆ ಅಮ್ಮನ ಬರ್ಡೇ ಅದ, ವಿಶ್ ಮಾಡೋಣ ಬರ್ರಿ.
ನೋಡ್ರಿ, ಇಶಾನ್ವಿ ಇಲ್ಲದ ಆಕಿನ ಬರ್ಡೇ ಐತಿ, ಅಮ್ಮ ತಗೊಂಡ್ ಕೂತಾಳೆ.
Wish happy birthday. Happy birthday to you. Happy birthday to you. Happy birthday, happy birthday, happy birthday to you.
Happy birthday to
ನೋಡ್ರಿ, ಆಮೇಲೆ ಈಗ ಎಲ್ಲ ಆರಕ್ಕೆ ಎದ್ದು ಅದ ದೋಸೆದೆಲ್ಲ ಹಿಟ್ಟು ರುಬ್ಕೊಂಡಿನಿ. ಆಮೇಲೆ ಅದು ರುಬ್ಬಿ ಅದಾದ್ಮೇಲೆ ಈಗ ದೋಸೆ ಚಟ್ನಿ ಮಾಡ್ಕೊಂಡೆ. ಚಟ್ನಿ ಮಾಡ್ಕೊಂಡು ಎಲ್ಲ ದೋಸೆದೆಲ್ಲ ರೆಡಿ ಮಾಡ್ಕೊಂಡಿನಿ. ಅದಕ್ಕೆ ಹೆಸರು ಕಾಳು ಇದು ನೋಡ್ರಿ, ದೋಸೆ ಹಿಟ್ಟು ಹೆಲ್ದಿ ರೆಸಿಪಿ ಐತಿದು. ಹೆಸರು ಕಾಳು, ಆಮೇಲೆ ಸ್ವಲ್ಪ ಕಡ್ಲಿಬ್ಯಾಳಿ, ಸ್ವಲ್ಪ ಅಕ್ಕಿ. ಹೆಸರು ಕಾಳು ಮೇನ್ ಜಾಸ್ತಿ ಹಾಕೈತಿ. ಕಡ್ಲಿಬ್ಯಾಳಿ, ಮೆಂತ್ಯ, ಅಕ್ಕಿ, ಆಮೇಲೆ ಸ್ವಲ್ಪ ರುಬ್ಬು ಟೈಮಿಗೆ ಸ್ವಲ್ಪ ಅನ್ನ ಹಾಕೀನಿ. ಸ್ವಲ್ಪ ರಾತ್ರಿ ಅನ್ನ ಇತ್ತು, ಸ್ವಲ್ಪ ಅನ್ನ ಹಾಕೀನಿ. ಈಗ ಉಪ್ಪು ಹಾಕಿ ತಿರುಗಾಡೀನಿ, ದೋಸೆ ಹಾಕ್ಬೇಕಂತೇಳಿ. ಆಮೇಲೆ ಚಟ್ನಿ ಮಾಡಿದೆ, ಕಾಯಿ ಚಟ್ನಿ, ಕೊಬ್ಬರಿ ಚಟ್ನಿ. ನೀವು ಹ್ಯಾಂಗೆ ಮಾಡ್ತೀರಲ್ಲ ಹಂಗೆ ಚಟ್ನಿ ಅದು ಮಾಡ್ತೀನಿ. ಇದು ಹೆಲ್ದಿ ಇದು ರೆಸಿಪಿ. ಅದಕ್ಕೆ ಮಾಡ್ಕೊಂಡು ತಿಂದು ಹೆಲ್ದಿ ಆಗಿ ನೀವು. ನಾವು ಇವತ್ತು ವಿಶುನ್ ಬರ್ಡೇ ಅಲ್ಲ, ಏನು ಮಾಡೋಕು ಏನೋ ಅಂತಾರೋ, ಎಲ್ಲರಿಗೆ ಆರಾಮೇ ಇದ್ದಿದ್ದಿಲ್ಲ. ಈಗ ಆರಾಮ ಆಗ್ತದೋ ಇಲ್ಲೋ ಅನ್ನೋಂಗಾಗಿತ್ತು. ಇವತ್ತು ಸ್ವಲ್ಪ ಎಲ್ಲರೂ ಆಗಿತ್ತು, ಎಲ್ಲರೂ ಆರಾಮಾಗಿತ್ತು. ಇವತ್ತು ಚಲೋ ಆಗೈತಿ. ಇವತ್ತು ಸಂಜೆಗೆ ಹೋಗ್ತೀನಿ ಬರ್ಡೇ. ಮೊನ್ನೆ ಈಕಿನ ಡ್ರೆಸ್ ಅದು ತಂದು ಇವೆಲ್ಲ ಮಾಡಬೇಕು ಅಂದ್ರೆ ಮೈಯಾಗ ಶಕ್ತಿನೇ ಇದ್ದಿದ್ದಿಲ್ಲ. ಹೋಗುದು ಬ್ಯಾಡ, ಬರ್ಡೇ ಮಾಡ್ತದಿಲ್ಲ, ಆರಾಮ ಆಗ್ತದಿಲ್ಲ ಅನ್ನೋಂಗಾಗಿತ್ತು. ಈಗ ಎಲ್ಲಾರು ಆರಾಮಾಗಿದೆ. ಆಕಿನೂ ಈಗ ಆರಾಮಾಗ್ತಾ. ಆಕಿಗೆ ಭಾಳ ಕೆಮ್ಮ, ನೆಗಡಿ, ಸ್ವಲ್ಪ ಕೆಮ್ಮ ಅದ ಎಲ್ಲ ಸ್ವಲ್ಪ ಸ್ವಲ್ಪ. ಅಂದ್ರೆ ಮೈ ಸ್ವಲ್ಪ ಹೆಲ್ದಿ, ಸ್ವಲ್ಪ ಆರಾಮಾಗೈತಿ. ಅದಕ್ಕೆ ಎದ್ದು ದೋಸೆ, ಅದಕ್ಕೆ ದೋಸೆ ಮುಂಜಾನೆ ನೆನೆ ಹಾಕಿಲ್ಲ, ಇದು ರಾತ್ರಿನೇ ನೆನೆ ಹಾಕಿನಿ. ಮುಂಜಾನೆ ನೆನೆ ಹಾಕ್ಬೇಕಂತ ಏನಿಲ್ಲ, ನೀವು ಹಾಕ್ಬೋದು, ಹಾಕ್ಬೋದು. ಅದ್ರೊಳಗೆ ಹಾಗೆ ಶೇಂಗಾ ಭೀ ಹಾಕೈತಿ. ಶೇಂಗಾ ತಿಂತೀವಲ್ಲ, ಅದು ಶೇಂಗಾನು ಹಾಕಿನ ಅದ್ರಾಗ ಸ್ವಲ್ಪ. ಹೆಸ್ರು ಕಾಳು ಒಂದು ದೊಡ್ಡ ಬಟ್ಲ ಅಂದ್ರೆ ಎಲ್ಲ ಇಷ್ಟು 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 ಶೇಂಗಾ, ಮೆಂತೆ ಕಾಳು, ಅಕ್ಕಿ, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ ಎಲ್ಲ ಸ್ವಲ್ಪ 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 ಹಾಕೈತಿ. ಸ್ವಲ್ಪ ಅನ್ನ ಹಾಕಿ ರುಬ್ಬಿನಿ. ಈಗ ಅದು ಉಪ್ಪು ಹಾಕಿ.
ಅದು ಶೇಂಗಾನು ಹಾಕಿದ್ದೆ ಮೇನ್, ಅದನ್ನು ಹೇಳತ್ತೀನಿ, ಮತ್ತೆ ಅದು ಮರ್ತಿದ್ದೆ ನಾನು. ಅದಕ್ಕೆ ಇದು ರಾತ್ರಿ ನೆನೆ ಹಾಕೀನಿ. ರಾತ್ರಿ 8ಕ್ಕೆ, ನಾವು 8ಕ್ಕೆ ನೆನೆ ಹಾಕೀನಿ. ಮುಂಜಾನೆ 6ಕ್ಕೆ ಎದ್ದು ರುಬ್ಬಿ ಎಲ್ಲ ರೆಡಿ ಇಟ್ಟಿದ್ದೆ. ಈಗ ಅಲ್ಲಿಂದೆಲ್ಲ ಕೆಲಸ ಮುಗೀತು. ಈಗ ಇವ್ರದ್ದು ಸಾಲಿ ರೆಡಿ ಆಗಾಕತ್ತಾರ, ತಲೆ ಹಿಕ್ಕಬೇಕು. ಅದಕ್ಕೆ ಇವ್ರದ್ದು ಟಿಫಿನ್ ರೆಡಿ ಮಾಡಿ ಅವ್ರಿಗೆ ತಲೆ ಅದು ಹಿಕ್ಕಿ ಅವ್ರಿಗೆ ಬಾಯ್ ಹೇಳು. ಮತ್ತೆ ದೋಸೆ ಮಾಡಿ ತೋರಿಸ್ಬೇಕು, ಅದು ಹ್ಯಾಂಗೆ ಆಗ್ತದೆ ಅಂತ ಹೇಳಿ. ಅದು ನಿಮಗೆ ಅದು ಮತ್ತೆ ಇದು ಮಾಡಿದೆ ನೋಡಿ. ಇದು ಮೊದಲಿಗೆನ ಫಸ್ಟ್ ಹುಟ್ಟಿದವರು ಒಂದನೇದು ಯಾವತ್ತು ತಿನ್ನಬಾರ್ದತ್ತ. ಹಾಗಾಗಿ ಇದು ಸಾಣದು ಹಾಕೋದು, ಸುಮ್ಮ ಸಾಣದು ಹಾಕಿ ಈ ಕಡೆ ಹಾಕ್ಬಿಡ್ರಿ. ಈಗ ದೋಸೆ ಹಾಕ್ತೈತಿ. ಗಪ್ಪಿರು ಕೃತಿ, ನಾ ಹಾಕ್ತೀನಿ. ಇದು ಕ್ರಿಸ್ಪಿ ಅಂದರೂ ಕ್ರಿಸ್ಪಿನೂ ಆಗ್ತಾ, ಆಟ ಆಡ್ತೇನೆ ಎಲ್ಲನೂ. ನಿಮಗೆ ಕ್ರಿಸ್ಪಿ ಬೇಕಾದ್ರೆ ಕ್ರಿಸ್ಪಿನೂ ಆಗ್ತೈತಿ, ಮೆತ್ತಗೆ ಸಾಫ್ಟ್ ಬೇಕಂದ್ರೆ ಅದು ಭೀ ಆಗ್ತೈತಿ. ದಿಪ್ಪ ಹಾಕಿದ್ರೆ ಸಾಫ್ಟ್ ಆಗ್ತೈತಿ, ತೆಳ್ಳಗೆ ಹಾಕಿ ಕ್ರಿಸ್ಪಿನೂ ಆಗ್ತೈತಿ. ಅಂದ್ರೆ ಏಳಲ್ಲ ಮಾಡಲ್ಲ ಅಂತ ಏನು ಪ್ರಾಬ್ಲಮ್ ಬರಲ್ಲ. ಇದು ಚಂದ ಏಳ್ತದೆ. ಸಣ್ಣ ಮಾಡಬೇಕು. ಇದು ಎಬ್ಸೋ ಟೈಮಿಗೆ ಯಾವತ್ತು ಮೀಡಿಯ ಸಣ್ಣ ಇಟ್ಟು ನೋಡ್ರಿ ಎಬ್ಸ್ತೀನಿ. ದಂಡಿ ದಂಡಿ ಎಲ್ಲ ಖುಲ್ಲ ಮಾಡ್ಕೋಬೇಕು. ಆ ಧ್ವನಿ ಎಲ್ಲ ಕೂತೈತಿ, ಕೆಮ್ಮು ಕೆಮ್ಮೆಲ್ಲ ಗಂಟ್ಲು ಅದೆಲ್ಲ ಬ್ಯಾನಾಗ್ಬಿಟ್ಟವು. ಎಲ್ಲ ಖುಲ್ಲ ಆಗೈತಿ. ಇನ್ನೊಂದು ಸ್ವಲ್ಪ ಆಗ್ಬೇಕು ಮ್ಯಾಲೆ ಇನ್ನೆಲ್ಲ, ಅವಾಗ ತೆಗಿತೀನಿ.
ನೋಡ್ರಿ ಇಲ್ಲಿ ಶಾನ್ವಿ ಆ ಟೋಪನ್ ತೆಗೀದು ಹಾಕುದದು ಮಾಡಾತ.
ಒಂದು ಸೈಡ್ ಸ್ವಲ್ಪ ಅಂಟ್ಕೊಂಡೈತಿ, ಈ ಕಡೆ ಎಲ್ಲ ಖುಲ್ಲ ಆಗೈತೆ. ಮತ್ತೆ ಒಂದು ಸ್ವಲ್ಪ ಆಗ್ಬೇಕು. ಅಂಟ್ಕೊಳಂಗಿಲ್ಲ. ಈಗ ಹ್ಯಾಂಗೆ ಮೊನ್ನೆ ಒಂದ್ಸರಿ ಮಾಡಿದೆ, ಒಟ್ಟು ಅಂಟ್ಕೊಳಂಗಿಲ್ಲ. ನೀ ಆಗೇನೆ ನೋಡಿಲ್ಲ, ಸಣ್ಣದು ಅಂಟ್ಕೊಂಡೇ ಇಲ್ಲ ಸ್ವಲ್ಪನೂ. ಈಗ ಸ್ವಲ್ಪ ಅಂಟ್ಕೊಂಡೈತಿ ನೋಡಿದ್ದು. ಚಲೋ ಆಗ್ತವೆ, ಹೆಲ್ದಿ ರೆಸಿಪಿ ಐತಿ, ಮಾಡ್ಕೊಂಡು ತಿಂದು ಬಾವಿ. ನೀರು ಹಚ್ಚಿ ಒರೆಸಿ ಹಾಕಿ ಮಾಡೋದು ಎಲ್ಲರಿಗೂ ಗೊತ್ತದ. ನಾ ಸುಮ್ಮನೆ ಅಷ್ಟೇ ತೋರ್ಸಕ್ಕೆ ವಿಡಿಯೋ ಇದು ಅಂತೇಳಿ.
ಎರಡನೇ ವರ್ಷದ ಬರ್ಡೇ ಈಗ. ಒಂದನೇದು ಅಟ್ಟೆ ಮಾಡೈತಿ. ಅದಕ್ಕೆ ಸ್ವಲ್ಪ ಅವಾಗ ಅನ್ಹೆಲ್ದಿ ಇದ್ಲಲ್ಲ ಅಂಥೇಳಿ ಪಾಪ ಅದ್ರ ಸಂಬಂಧ ಇವಾಗ ನೋಡ್ಬೇಕು, ಅಟ್ಟೆ ಮಾಡ್ತೀವಿ ಈ ವರ್ಷ. ಯಾವಾಗ ಗ್ರ್ಯಾಂಡ್ ಆಗ್ತೈತೆ ನೋಡ್ತೇವೆ. ಹೊರಗೆ ಹೋಗ್ತೇವೋ ಏನು ಇಲ್ಲೇ ಕೇಕ್ ಕಟ್ ಮಾಡ್ತೇವೆ ಮನ್ಯಾಗೆ ಗೊತ್ತಿಲ್ಲ. ಸಣ್ಣ ಮಾಡಿದ್ದೆ ಜೋರು ಐತೆ ಇಲ್ಲಿ. ನೋಡಿ ಇದಾಗುತ್ತೆ ಇದರ ಹ್ಯಾಂಗೆ ಆಗ್ತದೆ ಈಗ ಅಂತೇಳಿ. ಸಂಜೆ ತನಕ ಏನೇನು ಮಾಡ್ತೀವಿ ಏನೇನಿಲ್ಲ ತೋರಿಸ್ತದಂತ ನಿಮ್ಗೆ. ಆಕಿನ ಬರ್ಡೇ ಹೆಂಗೆ ಗ್ರ್ಯಾಂಡ್ ಮಾಡ್ತೇವೆ ಹೆಂಗೆ ಅಂತೇಳಿ ಎಲ್ಲನೂ ತೋರಿಸ್ತದಂತ. ಆಕಿ ಎಲ್ಲಾದ್ರು ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಬೇಡ್ಕೊತೀನಿ.
ಖುಷಿ ಅಮ್ಮು ಪಾಪ ಅಂದು ಈಗ ಬಾಳಿಕಾಯಿ ತುಳುಗು ಮಾಡ್ಕೊಂಡು ಹೊಂಟಿದ್ಲು. ಬಾಳಿಕಾಯಿ ಹುಚ್ಚು ಭಾಳ ಅದಾಳಕಿ, ಬರೀ ಬಾಳಿಕಾಯಿ ಬರೀ ಬಾಳಿಕಾಯಿ ಅಂತಾಳೆ. ಅದು ಬಾಳಿಕಾಯಿ ತಿಗೊಂದು ಓಡ್ ಹೊಂಟಾಳ, ಜರದ್ ಬಿದ್ಲು. ಏನು ಮಾಡಬಾರ್ದು ಅಂತೇಳಿ ಬರೀ ಅಲ್ಲಿ ಬಚ್ಚಲಾಗ ಹೋಗಿ ನಿಂದಿರ್ತಾಳೆ. ನಮ್ಮ ಮೊಬೈಲ್ ಹೆಂಗೆ ಕಸ್ಕೊಳಕ್ ಹೋಗ್ತಾಳೆ.
ಹಾಂ, ನಿಂಗೆ ಮೊಬೈಲ್ ಬೇಕು ಬೇಕು ತಗೋ. ಮಧು ವಿಶ್ ಮಾಡ. Happy birthday to you. ನಿಮ್ಮ ಬೇಡ ಹ್ಯಾಪಿ ಬರ್ಡೇ. ನೋಡಿ ಹಿಂಗೆ ಮಾಡ್ತಾ ಕ್ರೇಜಿ ಕ್ರೇಜಿ ಅಮ್ಮದಳಕ್ಕಿ. ಇಲ್ಲ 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 ಗಂಬಿ. ಏ ಇಲ್ಲಿ ನೋಡಮ್ಮ, ಒಂದು ಸೆಕೆಂಡ್ ನಿಂದ್ರಂಗಿಲ್ಲಕ್ಕಿ. ಬಾ ಬೋಗು ಬಾ, ಬೇರೆ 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 ಬಾ. ಅಜ್ಜಿ ಕಡೆ ಹೋಗಮ್ಮ, ಬಾ ಬಾ, ಬೇರೆ ಬೇರೆ ಅಜ್ಜಿ ಕಡೆ ಹೋಗಮ್ಮ, ಬಾ ಬಾ ಬಾ, ಬೇರೆ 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 ಬೇರೆ. ನಾನು ಇಟ್ಟತನ ಆಟ ಆಡಿದ್ಲು ಪಾಪ ತಗೊಂಡು ಅದೇ ಆವಾಜಿಗೆ ಈಗ ಕುಣಿಯತ್ತಾರ. ಈಗ ಡ್ರೆಸ್ ಚೇಂಜ್ ಮಾಡಿದ್ದೆವು, ಅದೊಂದು ಸ್ವಲ್ಪ ಫೋಟೋ ಅದು ತಕ್ಕೊಂಡೀವಿ, ವಿಡಿಯೋದು ಮಾಡ್ಯದು. ಡ್ರೆಸ್ ಚೇಂಜ್ ಮಾಡಿದೆ, ಭಾಳ ಖುಷಿ. ಮೊದಲು ಆರಾಮಿಲ್ಲ ಅಂತ ಹೇಳಿ ಸುಸ್ತಾಗೈತೆ. ಸಂಜಿಕ ಆಕಿನ ಬರ್ಡೇ ಇದು ವಿಡಿಯೋ ಇದು ಮಾಡ್ತೀನಿ ಒಮ್ಮೆ, ಯಾವಾಗ ಕಂಟಿನ್ಯೂ ಮಾಡ್ತೀನಿ. <laughs> ಡ್ಯಾನ್ಸ್ ನೋಡಕ್ಕೆ ಚಂದ ತನಕ ಡ್ಯಾನ್ಸ್.
ಆಯ್ತು ನೋಡಿ, ರೆಡಿ ಆಗ್ಯಾ ಇಟ್ಟು ಚಂದ. ನಾ ಅದೇ ರೆಡಿ ಮಾಡಿ ನಾ ಡ್ರೆಸ್ ಹಾಕೊಳಕ್ ಹೋಗಿನಿ. ಹೋಗೆಲ್ಲ ನೀರಾಡಿ ಎಲ್ಲ ಹಸಿ ಮಾಡ್ಕೊಂಬಂದ ಅರ್ವಿ ಮೈ ಮ್ಯಾಲ ಸುರ್ಕೊಂಡ್. ಬಚ್ಚಲ ಹೋಗಿ ನೀರು ಹಾಕೊಂಬಂದು ಮೈ ಮ್ಯಾಲ. ಸಾರೇ.
ನೀರು ಬಿಟ್ಟು.
ಸಮಿ ಪ್ಯಾಂಟ್ ಹಾಕೊಂಬ ಯವ್ವ, ನೀನು ಬೇರೆ ಹಾಕೋತೀನಿ.
ನೀ ಯಾಕೆ ಬಚ್ಚಲ ಹೋಗ್ತಾನ ಬಿಟ್ಟಿ ಖುಷಿಗೆ?
ನಾ ಡ್ರೆಸ್ ಹಾಕೊಳಕ್ ಹೋಗಿನಿ.
ಒಳಗೆ ಒಯ್ಬೇಕು ಆಕಿಗೆ.
ಹಾ, ರೆಡಿ ಆಗ್ಯಾಳ ಬಿಡು, ಇರ್ತಾ ಇಲ್ಲಿ ಅಂತ ಹೇಳಿ.
ಎಲ್ಲ ನೋಡಿ ಅರ್ವಿ.
ಅಯ್ಯೋ.
ಬದ್ಲಾಸ್ ಬಿಡು ಅವ.
ಅವು ಬ್ಯಾಡ.
ಹಸಿರು ಮೈ ಮ್ಯಾಗ ಹ್ಯಾಂಗ ಪ್ರೀತಿ ನೆಗಡಿ ಬರ್ತದ ಮತ್ತೆ.
ಇಲ್ಲ ಅಂದ್ರೆ ಪಾಪ ಚಂದ ಅನ್ಸಾತೈತಿ. ಒಂದು ಫೋಟೋ ಏನು ಮಾಡ್ಬೇಕಂತ ಅಮ್ಮ.
ಏ ಮನಿ.
ಏ ಗಯ.
ಏ ಅದೇ.
ಆಯ್.
ಗಡಬಡ ಮಾಡ್ಬಾರ್ದು ಒಟ್ಟು, ಸಾವಕಾಸ ನಮ್ದ್ರ ನಾವ್ ಇರ್ಬೇಕು.
ಆಯ್.
ನೋಡ್ ಮತ್ತ ಅದೆಲ್ಲ ನೀರ್ ಚಲ್ಕೊಂಡ್ ಹಸಿ ಮಾಡ್ಕೊಂಡ್ ಕೂತ್ಲು. ಎಷ್ಟ್ ಚಂದ ಕಾಣತಾಳವ ಅಂದ್ರ ಮತ್ ಮುಂಜಾನೆ ಡ್ರೆಸ್ಸೇ ಹಾಕಿದೆ ಆಕಿಗೆ. ನಿಂಗೆ ಅವೇ ಚಂದ ಅನ್ಸಾನ ಅಬ್ಬಿ. ಅವು ಬ್ಯಾಡ, ಅದು ಫ್ರಾಕ್ ಫ್ರಾಕ್ ಬೇಡ. ಎಹೆ, ಯಾಕೆ ಹಸಿ ಮಾಡ್ಕೊಂಬಂದಿಯಲ್ಲ? ಹಾ, ಏಯ್ ದಿಮಾಕ. ಏಯ್ ಏಯ್, ಅದು ವಾಪಸ್ ಕೊಟ್ಟು ಬரும் ಫ್ರಾಕ ಬ್ಯಾಡ ನಿಂಗ. ಪಪ್ಪ ಕೊಟ್ಟು ಬರ್ತಾನೆ, ನೀ ಕೊಟ್ಟು ಬರ್ತಿರ್ತ.
ಇದು ಮಾಡಿ ಬರೀ.
ಹ್ಞೂ, ಬಾ ಮಾಡ್ತಿಲ್ಲ ಅದಕ್ಕೆ.
ನೋಡ್ರಿ, ಇಲ್ಲಿ ಈಗ ಕೇಕ್ ಅದು ಹೊರಗ್ ತೆಗ್ದಾರ.
ಇದು ಏನು ವಾಯ್ಸ್ ಓವರ್ ಕೊಡತ್ತೇಳ, ಸುಮ್ಮನೆ ಮಾಡ್ಕೋ. ಅದು ಇದು ಮಾಡ್ತಿ, ಅದು ದೇವಸ್ಥಾನ ನೋಡಿ ಇವ್ರು ಕೊಡು. ಇದು ಮೋತಿ
May God bless you. Happy birthday to you.
ಅದು
ಹೋಯ್ತು, ಹೋಯ್ತು. ಹೋಯ್ತು, ಹೋಯ್ತು. ಇತ್ತು.
ಹಿಂಗೆ ಪೂರ್ತಿ.
ಆಮೇಲೆ ಚಾಕ್ಲೇಟ್.
ಮಾಡ್ತಾ ಮಾಡ್ಲಿಕ್ಕೆ.
Happy birthday to you.
ಇಳಿ, ಇಳಿ.
ಹಿಂಗಡೆ.
ಮಮ್ಮಿ, ಮಮ್ಮಿ ತಿನ್ನಿಸ, ಮಮ್ಮಿ ತಿನ್ಸ್, ಮಮ್ಮಿ ತಿನ್ಸ್, ಮಮ್ಮಿ ತಿನ್ಸ್. ತೆಗಿ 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 ತೆಗಿ. ಮಮ್ಮಿ ತಿನ್ಸ, ಮಮ್ಮಿ ತಿನ್ಸ್, ಮಮ್ಮಿ ತಿನ್ಸ್, ಮಮ್ಮಿ ತಿನ್ಸ್. ತೆಗಿ ತೆಗಿ ತೆಗಿ.
Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, happy birthday to you.
ಅದೇ ಅಕ್ಕಿ ತಾವ.
May God bless you. May God bless you. Happy birthday, happy birthday, happy birthday to you.
ಸಾಕು, ಎಲ್ಲರೂ ಕಟ್ ಮಾಡಿ.
Happy birthday to you.
ಅಕ್ಕಿ ಕೊಡುದು.
Happy birthday to
cake ಒಳಗೆ ಹೋಗಿ ಕಟ್ ಮಾಡ್ಕಲ್ಲ.
ಕೊಡು.
ಏನು ಸರಿ ಬಿಡು.
ನೋಡ್ರಿ ಇಲ್ಲಿ ವಡಾಪಾವು ಕೇಕ್ ಈಗ ಎಲ್ಲಾರ್ಗು ಕಟ್ ಮಾಡಿ ಕೊಡ್ತೈತಿ. ಹಾ, ಆಕಿ ಇಶ್ಯೂ ತಿನ್ನಿಸ್ತೀವಿ ಅಂದ್ರ ತಾನೇ ಎಲ್ಲ ತಿಂದ್ಲು. ನೋಡ್ರಿ ಇಲ್ಲಿ ಈಗ ಕೇಕ್ ಕಟ್ ಮಾಡತ್ತ ಮಮ್ಮಿ ಪೀಸ್ನಾಗ.
ಎಲ್ಲ ಪೀಸ್ ಕಟ್ ಮಾಡಿ ಕೊಡಾತದ.
ನೋಡ್ರಿ, ಈ ಕೇಕ್ ಇಟ್ಟಾರ. ಈಗ ಎಲ್ಲರಿಗೂ ಎರಡೆರಡು ಎರಡೆರಡು ವಡಾಪಾವ್ ಇಡ್ತಾರ. ನೋಡ್ರಿ ಇಲ್ಲಿ ಇದು ವಡಾಪಾವ್ ಇಟ್ಟಾರ. ಈಗ ಉಳ್ಳಾಗಡ್ಡಿ ಅದು ಇಟ್ಟಾರ ಎಲ್ಲ. ನೋಡ್ರಿ ಇಲ್ಲಿ ಒಟ್ಟು ಪ್ಲೇಟಿಗೆ ಹಾಕ್ಯಾರ ವಡಾಪಾವ್. ಈಗ ಕೊಟ್ಟು ಬರಕ್ ಹೊಂಟ ಮಮ್ಮಿ.
ಸುಮ್ಮನೆ ಮಾಡ್ಕೊ, ಎಲ್ಲರೂ ಮಾತಾಡ್ರಿ.
ಎಲ್ಲಾರ್ದು ಏನು ಪಾವ್ ಭಾಜಿ ಪಾರ್ಟಿ ಅಮ್ಮನ ಬರ್ಡೇಕ. ವಡಾಪಾವ್ ನಡ್ದು ಮಿಸ್ಟೇಕ್ ಆಯ್ತು. ವಡಾಪಾವ್ ಆಗ ತೋರ್ಸಾಳಕ್ಕಿ ವಡಾಪಾವ್. ಆಯ್ತು ನೋಡ್ರಿ ಬರ್ಡೇ ಹೆಂಗಾಯ್ತಮ್ಮ? ಮಸ್ತ್ ಮಸ್ತ್. ಏ, ಏ, ಮಸ್ತ್ ಮಸ್ತ್ ಅನ್ನ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ಏ, ಏ, ದಿಮಾಕ್.
ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. Bye. Lucky, bye. <laughs>